ಹಲೋ ಹಾಯ್ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ವಿಷಯದ ವಿಶ್ಲೇಷಣೆಯನ್ನು ನಾವು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಅಮೃತಮತಿಯ ಸ್ವಗತ ಅಂತ ಹೇಳಿ ಒಂದು ಪದ್ಯ, ಪ್ರಥಮ ಸೆಮಿಸ್ಟರ್ BDAನಲ್ಲಿ ಬರ್ತಕ್ಕಂತಹ ಒಂದು ಪದ್ಯ, HL ಪುಷ್ಪ ಅವರು ಬರೆದಿರ್ತಕ್ಕಂತಹ ಒಂದು ಪದ್ಯವಾಗಿದೆ. ಮುಖ್ಯವಾಗಿ ಇಲ್ಲಿ ಅಮೃತಮತಿ ಅಂತ ಹೇಳಿ ಅಂದ್ಕೊಂಡಿದ ತಕ್ಷಣ ನಮಗೆ ಯಶೋಧರ ಚರಿತ ನೆನಪಾಗ್ತಾ ಹೋಗುತ್ತೆ. ಯಶೋಧರ ಚರಿತೆಯನ್ನು ಓದ್ಕೊಂಡ ಸಂದರ್ಭದಲ್ಲಿ ನಾವು ಅಮೃತಮತಿಯನ್ನು ಒಂದು ಕೆಟ್ಟ ರೀತಿಯಲ್ಲಿ ಬಿಂಬಿಸ್ತಾ ಹೋಗ್ತಾ ಇರ್ತಕ್ಕಂತಹ ಒಂದು ಸ್ಥಿತಿಯನ್ನು ಕೂಡ ನಾವು ನೋಡ್ತಾ ಹೋಗ್ತಾ ಇರ್ತೇವೆ. ಅದಕ್ಕೆ ಉತ್ತರವಾಗಿ ಈ ಒಂದು ಪದ್ಯ ಏನು ಮಾಡುತ್ತೆ ಅಂತ ಹೇಳಿದ್ರೆ, ಅವಳಲ್ಲಿರ್ತಕ್ಕಂತಹ ಮಾನಸಿಕ ಭಾವನೆಗಳು, ಮಾನಸಿಕ ತುಮುಲಗಳು ಅವೆಲ್ಲವೂ ಒಳಗೊಂಡು ಯಾಕೆ ಅವಳು ಆ ರೀತಿ ಮಾಡಿರಬಹುದು ಅನ್ನೋದನ್ನು ಈ ಒಂದು ಕವಿತೆಯಲ್ಲಿ ಉತ್ತರವನ್ನು ಕೊಡೋದಕ್ಕೆ ಮುಂದಾಗ್ತಾ ಇರ್ತಕ್ಕಂತಹ ರೂಪದಲ್ಲೂ ನಾವು ಇದನ್ನು ನೋಡ್ತಾ ಹೋಗ್ಬೋದು. ಇಲ್ಲಿ ನೇರವಾಗಿ ಅಮೃತಮತಿಯನ್ನು ಪ್ರಕೃತಿಯ ಒಳಗಡೆ ತೋರಿಸ್ತಾ ಹೋಗ್ತಿದ್ದಾರೆ. ಯಾಕೆ ಈ ಪ್ರಕೃತಿಯ ಒಳಗಡೆ ತೋರಿಸ್ತಾ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಪ್ರಕೃತಿ ಅಂದಾಗ ನಾವು ಮನುಷ್ಯ ಸಂಬಂಧ ಅಥವಾ ಮನುಷ್ಯ ಜೀವಿಗಳು ಮಾಡಿಕೊಂಡಿರ್ತಕ್ಕಂತಹ ರೀತಿ ನೀತಿಗಳನ್ನು ಬಿಟ್ಟರೆ ನಾವು ಕೂಡ ಪ್ರಕೃತಿಯಲ್ಲಿರ್ತಕ್ಕಂತಹ ಒಂದು ಜೀವಿಯೇ. ಆ ಪ್ರಕೃತಿಯ ಒಳಗಡೆ ಜೀವಿಗೆ ಏನೇನು ಸಿಗಬೇಕೋ ಅದೆಲ್ಲವನ್ನು ಕೂಡ ಎಲ್ಲ ಜೀವಿಗಳು ಪಡ್ಕೊಳ್ತಾ ಹೋಗ್ತಾ ಇದ್ದಾವೆ. ಆದರೆ ಮನುಷ್ಯ ಜನ್ಮದಲ್ಲಿ ಅದಕ್ಕೆ ನಾವು ರೀತಿ ನೀತಿಗಳನ್ನು, ಒಂದು ಬಂಧನಗಳನ್ನು ಹಾಕಿಟ್ಟಿದ್ದೇವೆ. ಪ್ರಕೃತಿ ಇನ್ the sense ಸ್ವತಂತ್ರವಾಗಿರ್ತಕ್ಕಂತಹ ಮನುಷ್ಯ ಸಹಜ ಜೀವನವನ್ನು ತೋರಿಸ್ತಾ ಹೋಗುತ್ತೆ. ನಾವು ಕಟ್ಕೊಂಡಿರ್ತಕ್ಕಂತಹ ಒಂದು ಆರ್ಟಿಫಿಷಿಯಲ್ ಲೈಫ್ ಅಂತ ಹೇಳಿದಾಗ ಎಲ್ಲದಕ್ಕೂ ಕೂಡ ಬಂಧನಗಳನ್ನು ಇಟ್ಕೊಂಡು ಹೋಗ್ತಾ ಇದ್ದೇವೆ. ಅದಕ್ಕೆ ನಾವೇನು ಕೊಟ್ಟಿದ್ದೇವೆ ಅಂತ ಹೇಳಿದ್ರೆ, ನೈತಿಕವಾಗಿ ಬದುಕನ್ನು ಸಾಗಿಸ್ಕೊಂಡು ಹೋಗ್ತಾ ಇರತಕ್ಕಂಥದ್ದು. ಅಂದರೆ ಟೋಟಲಿ ಏನು ಹೇಳಕ್ಕೆ ಹೊರಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಪ್ರಕೃತಿ ಮತ್ತು ಮಾನವ ನಿರ್ಮಿತ ಇವೆರಡು ಅಂಶಗಳು ಕೂಡ ಇದರೊಳಗಡೆ ತೋರಿಸ್ತಾ ಹೋಗುತ್ತೆ ಅನ್ನೋದನ್ನು ನಾವು ನೋಡ್ತಾ ಹೋಗ್ಬೋದು. ಇಲ್ಲಿ ಅಮೃತಮತಿಯ ಸ್ವಗತ ಅಂತ ಹೇಳಿದ್ರೆ, ಅಮೃತಮತಿ ತನ್ನಲ್ಲೇ ತನಗೆ ತಾನೇ ಹೇಳ್ಕೊಳ್ತಾ ಹೋಗ್ತಾ ಇರೋದು, ನಾನು ಯಾಕೆ ಈ ಥರ ಮಾಡಿಕೊಂಡೆ ಅಥವಾ ನಾನು ಯಾಕೆ ಈ ಥರ ಮಾಡ್ತಾ ಇದ್ದೇನೆ. ಇದು ಅವಳಲ್ಲಿ ಅವಳೇ ಮಾತಾಡ್ಕೊಳ್ತಾ ಇರ್ತಕ್ಕಂತಹ ಒಂದು ಸ್ತ್ರೀ ಅಂತರಂಗದ ತುಡಿತ ತುಮುಲಗಳನ್ನು ಹೇಳೋದ್ರೊಂದಿಗೆ ಅಮೃತಮತಿಯ ಅಥವಾ ಸ್ತ್ರೀಯರ ಆತ್ಮಗೀತೆಯಾಗಿಯೂ ಕೂಡ ಈ ಒಂದು ಕವಿತೆಯನ್ನು ನಾವು ನೋಡೋದಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ತಿಳ್ಕೊಳ್ಬಹುದು. ಹಾಗಾದರೆ, ತೆರೆದ ಬಾನು ಎದುರಲ್ಲಿ ಮೃದುಮೈಯ ಮಾಂಸಗಳ ಹಬೆಯಲ್ಲಿ ಉಳಿದ ಭಾವಗಳೆಷ್ಟು, ತೇಲಿ ಹೋದವೆಷ್ಟು, ಹಸಿ ಹಸಿ ಕಾಡು ಪೊದೆಯ ಪೊದರುಗಳಲ್ಲಿ ಮುಳುಗುವವು ರಾಗಗಳು, ತೇಕುವವು ಹಸಿವೆಗಳು, ಸತ್ತು ಸೊರಗುವವು ಹಸನಾದ ನಿನ್ನ ನಗುವಿನ ಎದುರು.
ಅಮೃತಮತಿ ಯಶೋಧರನ ಮನದ ಅರಸಿ, ಆ ರಾಜ್ಯದ ಪಟ್ಟದ ರಾಣಿ. ತನ್ನ ಸಖನಾಗಿರ್ತಕ್ಕಂಥ ಯಶೋಧರರನ್ನ ಬಿಟ್ಟು ಅವನ ಕೆಲಸಗಾರನಾಗಿ, ಆನೆ ಮಾವುತನಾಗಿ ಕೆಲಸ ಮಾಡಿಕೊಂಡಿರ್ತಕ್ಕಂತಹ ಒಬ್ಬ ಬದಗನಿಗೆ ತನ್ನ ಮನಸ್ಸನ್ನು, ತನ್ನ ಪ್ರೀತಿಯನ್ನು ನೀಡ್ತಕ್ಕಂಥವಳು. ಆ ಪ್ರೀತಿಯನ್ನು ಧಾರೆ ಎರಿತಾಳೆ. ಇದನ್ನು ಅವಳು ಅರಮನೆಯಿಂದ ಹೊರಬಂದು, ಅಂದರೆ ತೆರೆದ ಬಾನೆದುರಲ್ಲಿ, ತೆರೆದ ಬಾನು ಅಂತ ಹೇಳಿದ್ರೆ ಅರಮನೆ, it's in the sense closed, ಅಂದರೆ ಪ್ರಕೃತಿ ಅನ್ನೋದನ್ನು ತೋರಿಸ್ತಾ ಹೋಗ್ತೀರ. ತೆರೆದ ಬಾನೆದುರಲ್ಲಿ ಅರಮನೆಯಿಂದ ಹೊರ ಬರ್ತಾಳೆ. ಹೊರಬಂದು ಆ ಬಂದಾದ ನಂತರ ಪ್ರಕೃತಿಯಲ್ಲಿ ಏನು ನಡೀತಾ ಇದೆಯೋ ಅದಕ್ಕೆ ತಕ್ಕನಾಗಿ ಅವಳು ನಡ್ಕೊಳ್ಳೋದಕ್ಕೆ ಮುಂದಾಗ್ತಾ ಹೋಗ್ತಾಳೆ. ಆ ಪ್ರೀತಿಯನ್ನು ಏನು ಅವಳು ಅಪಹಪಿಸ್ತಾ ಇದ್ಲಲ್ಲ, ಪ್ರೀತಿ ಅಂದರೆ ತನ್ನ ಗಂಡನಿಂದ ಸಿಗಬೇಕಾಗಿರ್ತಕ್ಕಂತಹ ಪ್ರೀತಿ, ಆ ಪ್ರೀತಿಯನ್ನು ಯಾವುದೇ ಬಂಧನವಿಲ್ಲದ ವಿಶಾಲವಾಗಿರ್ತಕ್ಕಂಥ ಆಕಾಶದ ಕೆಳಗೆ, ವಿಶಾಲವಾಗಿರ್ತಕ್ಕಂತಹ ಪ್ರಕೃತಿಯ ಒಳಗೆ ತನ್ನ ದೇಹದ ಮಾನಸಿಕ ತುಮುಲಗಳಾಗಲಿ ದೈಹಿಕ ಕಾಮದ ಆಸೆಗಳಾಗಲಿ ತೆರ್ಕೊಳ್ತಾ ಹೋಗ್ತವೆ. ಆ ತೆರ್ಕೊಂಡಾಗ ಅವಳ ಒಳಗೆ ಎಷ್ಟೊಂದು ಭಾವನೆಗಳಿದ್ವು. ಆ ಭಾವನೆಗಳೆಲ್ಲವೂ ಕೂಡ ಎಷ್ಟೊಂದು ತೇಲೋದ್ವು, ಕೆಲವೊಂದಷ್ಟು ಅಲ್ಲೇ ಇದ್ವು. ಅವೆಷ್ಟೋ ದೂರ ಅವಳಿಂದ ದೂರ ದೂರ ಆಗೇ ಹೋದ್ವು. ಆದರೆ ಆ ಮನಸ್ಸಿನ ಒಳಗಡೆ ಇತ್ತಲ್ಲ ಅಪಹಪಿಸ್ತಾ ಇರ್ತಕ್ಕಂತಹ ಒಂದು ಆಸೆ, ಆ ಆಸೆಯನ್ನು ಇಟ್ಕೊಳ್ಬೇಕು. ಯಾವುದರ ಆಸೆ ಅಂತ ಹೇಳಿದ್ರೆ ದೇಹದ ಆಸೆಗಳನ್ನು ಈಡೇರಿಸ್ಕೊಳ್ಬೇಕು ಅಂತ ಹೇಳಿ ಅವಳೇನು ಮಾಡ್ತಾಳೆ, ತನ್ನ ಪ್ರೀತಿಯ ಉತ್ತುಂಗವನ್ನು ಆ ಬದಗನೊಳಗೆ, ಅಂದರೆ ತನ್ನ ದೇಹದ ಬಯಕೆಯನ್ನು ಪಡಿಲೇಬೇಕು ಅನ್ನೋದಕ್ಕೋಸ್ಕರ ಅವಳೇನು ಮಾಡ್ತಾಳೆ, ಬದಗನೊಟ್ಟಿಗೆ ಸೇರ್ಕೊಳ್ಳೋದಕ್ಕೆ ಮುಂದಾಗ್ತಾ ಹೋಗ್ತಾಳೆ. ಆ ಮುಂದಾಗ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಎಷ್ಟೋ ಸಂದರ್ಭಗಳು ಅಥವಾ ಎಷ್ಟೋ ಭಾವನೆಗಳು ಅವಳಿಂದ ಹೊರಗಡೆನೂ ಹೋಗ್ತವೆ, ಎಷ್ಟೋ ಭಾವನೆಗಳು ಅವಳಲ್ಲೇ ಉಳ್ಕೊಳ್ತಾನೂ ಹೋಗ್ತವೆ. ಹಾಗೆ ಉಳ್ಕೊಂಡಿರ್ತಕ್ಕಂತಹ ಸಂದರ್ಭದಲ್ಲಾಗಲಿ ಅಥವಾ ಹೊರಟೋಗಿರ್ತಕ್ಕಂತಹ ಸಂದರ್ಭದಲ್ಲಾಗಲಿ ಅವಳಿಗೆ ಅವಳ ಬಯಕೆಗಳಾಗಲಿ, ಅಂದರೆ ತನ್ನ ಇಂದಿನ ಯೋಚನೆಗಳೆಲ್ಲವೂ ಕೂಡ ಅವಳಲ್ಲಿ ಮರ್ತೋಗ್ಬಿಡ್ತವೆ. ಹತ್ತು ಸೊರಗುವವು ಅಸನಾದ ನಿನ್ನ ನಗುವಿನ ಎದುರು. ಈ ಮಾತು ಇನ್ನೂ ತುಂಬ ಚೆನ್ನಾಗಿರ್ತಕ್ಕಂಥದ್ದು. ಏನು, ಆ ಬದಗನ ಪ್ರೀತಿ ಅಂತ ಏನಿದೆಯಲ್ಲ, ಆ ಬದಗನ ಪ್ರೀತಿ ಎದುರುಗಡೆ ತನಗೆ ಹಿಂದಿರ್ತಕ್ಕಂತಹ ಜೀವನದಲ್ಲಿ ಏನೇನಾಗಿದೆಯೋ, ಅಂದರೆ ಯಶೋಧರನಾಗಲಿ ಅವನ ಸಾಮ್ರಾಜ್ಯ ಆಗಲಿ, ಅವನ ಪ್ರೀತಿ ಆಗಲಿ, ಅವನ ಪ್ರಭುತ್ವ ಆಗಲಿ, ಇವ್ಯಾವೂ ಕೂಡ ಅವಳಿಗೆ ಇಷ್ಟ ಆಗಲಿಲ್ಲ. ಅವೆಲ್ಲವೂ ಕೂಡ ನಶ್ವರ ಆಗೋದು. ಅದಕ್ಕೆ ಸತ್ತು ಸೊರಗುವವು ಅಂತ ಹೇಳ್ಕೊಳ್ಳೋದು. ಅಂದರೆ ಹಿಂದೆ ಏನೇನೆಲ್ಲ ಸಿಕ್ಕಿತ್ತಲ್ಲ ಅವಳಿಗೆ, ಅದೆಲ್ಲವೂ ಕೂಡ ಇವಾಗ ನನಗೆ ಅವಶ್ಯಕವಾಗಿಲ್ಲ. ನನ್ನ ಭಾವನೆಗಳು ಏನು, ನನ್ನ ಮನಸ್ಸಿನಲ್ಲಿರ್ತಕ್ಕಂಥ ಭಾವನೆ ಇದೆಯೋ ಅದು ಮಾತ್ರ ನನಗೆ ಸಾಕು ಅನ್ನೋ ಸ್ಥಿತಿಯಲ್ಲಿ ಅವಳು ಎಲ್ಲವನ್ನ ಮರ್ತೋಗ್ತಾಳೆ. ಅದಾದಮೇಲೆ ಇದು ಜೀವ ಪ್ರೇಮ ಕಾಮ ಒಳಗೊಂಡಿದ್ದು ನಿನ್ನ ಎದುರು ಸುಳಿಯುವ ಈ ಹಕ್ಕಿ ಅಷ್ಟಾವಕ್ರ ಹಸಿ ಹಸಿ ಬದಗನಲ್ಲಿ ರೆಕ್ಕೆ ಬಿಚ್ಚಿ ಆರುವುದೇಕೆ? ಅಮೃತಮತಿ ಹೇಳ್ಕೊತಾ ಇದ್ದಾಳೆ, ನನಗೂ ಒಂದು ಜೀವ ಇದೆ, ನನಗೂ ಒಂದು ಕಾಮನೆ ಇದೆ, ನನಗೂ ಒಂದು ಪ್ರೀತಿ ಇದೆ, ನನಗೂ ಒಂದು ಪ್ರೇಮ ಇದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನನ್ನ ನವಿರಾಗಿರ್ತಕ್ಕಂತಹ ಒಂದು ಮನಸ್ಥಿತಿಯನ್ನು ನಾನು ಒಳಗೊಂಡಿದ್ದೇನೆ. ಅದರಲ್ಲೂ ಮುಖ್ಯವಾಗಿ ನಾನೊಂದು ಹೆಣ್ಣಾಗಿದ್ದೇನೆ. ನಿನ್ನ ಮುಂದೆ ನೀನು ಯಶೋಧರ ಏನಿದೆಯಲ್ಲಪ್ಪ, ನಿನ್ನ ಮುಂದೆ ನಾನು ಒಂದು ಪಕ್ಷಿಯಾಗಿ ಮಾತ್ರ ಇದ್ದೇನೆ. ಅಂದರೆ ನೀನು ಹೇಗೆ ಹೇಳ್ತೀಯೋ ಹಾಗೆ ಕೇಳ್ಕೊಂಡಿರ್ತಕ್ಕಂಥ, ಅಂದರೆ ಬಂಧನದ ಒಳಗಡೆ ಇರ್ತಕ್ಕಂತಹ ಒಂದು ಪಕ್ಷಿಯಾಗಿ ಮಾತ್ರ ನಾನಿದ್ದೇನೆ. ಆದರೆ ಅದೇ ಅಷ್ಟಾವಂಕನ ಎದುರುಗಡೆ ಹೋದಾಗ ಅಷ್ಟಾವಂಕನಾಗಿ ಅಷ್ಟಾವಕ್ರಗಳನ್ನು ಇಟ್ಕೊಂಡಿರ್ತಕ್ಕಂಥ ಸಾಮಾನ್ಯನಾಗಿರ್ತಕ್ಕಂಥ ಒಬ್ಬ ಮಾವುತನ ಎದುರುಗಡೆ ನಾನು ಹೋಗಿದ್ರೆ ಇಡೀ ನನ್ನ ಸ್ವಚ್ಛಂದವಾಗಿ ರೆಕ್ಕೆ ಬಿಚ್ಚಿ ಹಾರಾಡ್ತಕ್ಕಂತಹ ಮನಸ್ಥಿತಿಯನ್ನು ಹೊಂದುತ್ತೀನಿ. ಆದರೆ ನಿನ್ನ ಮುಂದೆ ಇದ್ದರೆ ಬರೀ ಒಂದು ಹಕ್ಕಿಯಾಗಿರ್ತೀನಿ, ಅಲ್ಲೋದ್ರೆ ರೆಕ್ಕೆ ಬಿಚ್ಚಿ ಸ್ವತಂತ್ರವಾಗಿ ಸ್ವಚ್ಛಂದವಾಗಿ ಹಾರಾಡ್ತಾ ಹೋಗ್ತಾ ಇರ್ತೇನೆ. ಯಾಕಿದು? ನಿನ್ನತ್ರ ಹಾಗೆ ನಾನು ಸ್ವತಂತ್ರವಾಗಿ ಹಾರಾಡೋಕ್ಕಾಗ್ತಾ ಇಲ್ಲ, ಅಲ್ಲೋದ್ರೆ ನಾನು ಸ್ವತಂತ್ರವಾಗಿ ಹಾರಾಡೋದಕ್ಕೆ ಸಾಧ್ಯತೆ ಇದೆ. ಎಲ್ಲಿಯದೋ ಕೊರಳು, ಎಲ್ಲಿಯದೋ ಗೆಜ್ಜೆ, ಯಾವುದೋ ಹೆಜ್ಜೆ, ತಂತಾನೆ ತಟ್ಟುವ ರಾಗಗಳು ಯಾವ ಪಲ್ಲಂಗದ ಮೇಲೋ ಹೊರಳು, ಸುರತಿ ಸಂಪ್ರೀತೆ ಈ ಹೆಣ್ಣು. ಕೊರಳಾಗ್ಲಿ, ಗೆಜ್ಜೆ ಆಗಲಿ, ಹೆಜ್ಜೆ ಆಗಲಿ, ಯಾವುದಕ್ಕೊಂದಕ್ಕೊಂದಕ್ಕೂ ಸಂಬಂಧ ಇಲ್ಲ. ಯಶೋಧರ, ಅಮೃತಮತಿ, ಅದಾದಮೇಲೆ ಬದಗ, ಇವರಿಬ್ರಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಸಂಬಂಧ ಇಲ್ಲ. ಎತ್ತಲೋ ನಡ್ಕೊಂಡು ಹೋಗ್ಬೇಕಾಗಿರ್ತಕ್ಕಂತಹ ಒಂದು ಹೆಜ್ಜೆ ಇನ್ನೆಲ್ಗೋ ಕರ್ಕೊಂಡು ಹೋಗ್ಬಿಡ್ತು. ಎಲ್ಲಿಗೆ? ಬದಗನ ಹತ್ರ ಕರ್ಕೊಂಡು ಹೋಗ್ಬಿಡ್ತು. ಬದಗನ ಹತ್ರ ಹೋದ್ಮೇಲೆ ಅವನ ಹತ್ರ ಹೋಗಿ ಸೇರ್ಕೊಳ್ತಾಳೆ. ಸೇರ್ಕೊಂಡ ಮೇಲೆ ಯಶೋಧರನ ಮನದರಸಿಯಾಗಿರ್ತಕ್ಕಂತಹ ಅಮೃತಮತಿ ತನ್ನ ಪ್ರೀತಿ ಕಾಮ ಅವಳ ಬಳಿ ಹಂಚಿಕೊಳ್ತಾ ಇದ್ಲು. ಯಾರ ಹತ್ರ? ಯಶೋಧರನ ಹತ್ರ. ಇವಾಗ ಯಾರ ಹತ್ರ ಹಂಚ್ಕೋತಿದ್ದಾಳೆ ಅಂತ ಹೇಳಿದ್ರೆ ಬದಗನ ಹತ್ರ ಹಂಚ್ಕೋತಾ ಇದ್ದಾಳೆ. ಅಂದರೆ ಎಲ್ಲಿಗೆ ಹೋಗಬೇಕಾಗಿತ್ತು ಅಂದರೆ ಇಲ್ಲಿವರೆಗೂ ಯಾವ ಪಲ್ಲಂಗದಲ್ಲಿದ್ಲೋ ಅದನ್ನು ಬಿಟ್ಟು ಇನ್ನೊಂದು ಕಡೆಗೆ ಹೊರಟು ಹೋಗ್ತಾಳೆ. ಯಾಕೆ? ಇವಳ ಅಂತರಂಗದ ಬಯಕೆ ತುಮುಲಗಳನ್ನು ಎಲ್ಲಿ ಈಡೇರಿಸ್ಕೊಳ್ಳಬಾರದಿತ್ತೋ ಅಲ್ಲಿ ಹೋಗಿ ಈಡೇರಿಸ್ಕೊಂಡ್ಲು. ಯಾಕೆ? Because ಅವಳ ಮನಸ್ಥಿತಿ.
ಆ ಮನಸ್ಥಿತಿ ಸ್ವಚ್ಛಂದವಾಗಿ ಹಾರಾಡಬೇಕಾಗಿತ್ತು. ಎಲ್ಲಿ? ತನ್ನ ಗಂಡನ ಎದುರುಗಡೆ. ಆ ಸ್ವಚ್ಛಂದವಾಗಿ ಹಾರಾಡೋಕ್ಕೆ ಆಗದೇ ಇರತಕ್ಕಂತಹ ಒಂದು ಸ್ಥಿತಿಯನ್ನು ನಿರ್ಮಾಣ ಮಾಡಿದಾಗ ಆ ಪಕ್ಷಿಯಲ್ಲಿ ಹಾರಾಡೋದೇ ಇಲ್ವಲ್ಲ. ಸೊ ಹಾಗೆ ಅವಳೇನು ಮಾಡಿದ್ಲು, ತನಗೆ ಬೇಕಾಗಿರ್ತಕ್ಕಂಥದ್ದನ್ನು ಈ ಬದಗನ ಬಳಿಯಲ್ಲಿ ಪಡ್ಕೊಳ್ತಾ ಹೋಗ್ತಾಳೆ. ಮರುಳ ಕೊರಳ ಕೆರೆಗೆ, ಮರುಳ ಕೊರಳ ಕರೆಗೆ ಹೆಡೆಬಿಚ್ಚಿ ತೂಗುವುದು ಹಾವು. ಇಲ್ಲಿ ಹಾವು ಅನ್ನೋದನ್ನ ಒಂದು ಕಾಮದ ಸಂಕೇತವಾಗಿ ನಾವು ನೋಡ್ತಾ ಹೋಗ್ತೇವೆ. ಯಾವಾಗ ಎಲ್ಲಿ ಯಾರ ಮೇಲೆ ಮನಸ್ಸು ಮೂಡಿಸುತ್ತೋ, ಹಾಗೆ ಎಲ್ಲಿ ಹೇಗೆ ಆ ಹಾವು ಎಡೆಗಳನ್ನು ಬಿಚ್ಚುತ್ತೋ ತಿಳಿಯೋದಿಲ್ಲ. ಹಾಗೆ ನಮ್ಮ ಮನಸ್ಸಿನ ಒಳಗಡೆ ಇರತಕ್ಕಂತಹ ತುಮುಲಗಳು ಕೂಡ ಹಾಗೇನೆ, ಯಾವಾಗ ಹೇಗೆ ಬೆಳ್ಕೊಳ್ತವೆ, ಯಾವಾಗ ಹೇಗೆ ಕಡಿಮೆ ಆಗ್ತವೆ ಅನ್ನೋದು ಗೊತ್ತಾಗೋದಿಲ್ಲ. ಹಾಗೆ ಅವು ಈಡೇರಿಸ್ಕೊಳ್ಳೋದಕ್ಕೂ ಸಾಧ್ಯ ಆಗೋದಿಲ್ಲ. ಆದರೂ ತನ್ನ ಮನದ ಬಯಕೆಯನ್ನು ಬದಗನಲ್ಲಿ ಈಡೇರಿಸ್ಕೊಳ್ತಾ ಹೋಗ್ತಾಳೆ. ಮೃದು ಕೊರಳ ಕರೆಯಲ್ಲಿ ಸಹಸ್ರ ಸಹಸ್ರ ನಾಗಸ್ವರ, ಯಾವ ಸ್ವರ ಕಚ್ಚಿತೋ ಯಾವುದು ನುಂಗಿತೋ ಕಾದಿದೆ ನೆರಳು ಮೃದುಮೈಯ ಬದಿಯಲ್ಲಿ. ಆ ಈಡೇರಿಸ್ಕೊಳ್ಬೇಕು ಅಂದರೆ ಅವಳ ಒಳಗಡೆ ಇರ್ತಕ್ಕಂತಹ ಮಾನಸಿಕ ತುಮುಲಗಳೇನು ಮಾಡೋದು ಅಥವಾ ಭಾವನೆಗಳೇನು ಮಾಡೋದು, ಎದ್ದು ಎದ್ದು ಅಂದರೆ ಸಹಸ್ರವಾಗಿ ಹೊರಗಡೆ ಬರ್ತಾ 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 ಯಾವುದೋ ಒಂದು ಭಾವ ಅವನಲ್ಲಿ ಕಚ್ಕೊಳ್ಳುತ್ತೆ. ಬದಗನಲ್ಲಿ ಕಚ್ಕೊಂಡಾಗ ಆ ಒಂದು ಅವನನ್ನೇ ಹಿಂಬಾಲಿಸ್ಕೊಂಡು ಹೋಗ್ತಾಳೆ. ಹಿಂಬಾಲಿಸ್ಕೊಂಡು ಹೋಗ್ತಾ ಇರತಕ್ಕಂತಹ ಸಂದರ್ಭದಲ್ಲಿ ಅವಳ ಜೊತೆಗೆ ಅವಳ ನೆರಳು ಕೂಡ ಹೋಗ್ತಾ ಇರತ್ತೆ. ಆ ನೆರಳು ಅವಳಿಗೆ ಎಚ್ಚರಿಕೆಯನ್ನು ನೀಡ್ತಾ ಇರತ್ತೆ. ಯಾವ ರೀತಿ ಎಚ್ಚರಿಕೆ? ಯಶೋಧರ ಅನ್ನೋನು ನಿನ್ನ ಗಂಡ ಇದ್ದಾನೆ, ಯಾವ ಸಂದರ್ಭದಲ್ಲಿ ನಿನ್ನ ಈ ಒಂದು ಸ್ಥಿತಿಯನ್ನು ನೋಡ್ತಾನೋ ಅನ್ನೋ ಒಂದು ಎಚ್ಚರಿಕೆಯನ್ನು ಕೂಡ ತನ್ನ ದೇಹದ ಮೇಲೆ ಅವಳು ಹೊಲಿಸ್ಕೊಳ್ತಾನೂ ಹೋಗ್ತಾ ಇರ್ತಾಳೆ. ಸವಿಯಿದೆ ನೋಡು ಒರಟು ಚಾಟಿಯ ಚುಂಬನದಲ್ಲಿ, ನವಿರಿದೆ ನೋಡು ನಾದವಿದೆ ನೋಡು ಒರಟು ಬೆರಳುಗಳ ಕಂಪನದ, ಏನಿದು ಮಿಡಿತ ಮುಳ್ಳುಗಳ ಮುತ್ತಿನಲಿ, ಅದಕ್ಕೆ ನೋಡು ದೊರೆ. ಇಲ್ಲೊಂದು ಮಾತು ಬರತ್ತೆ, ಏನು ಅಂತ ಹೇಳಿದ್ರೆ ತುಂಬ ಚೆನ್ನಾಗಿರ್ತಕ್ಕಂಥ ಒಂದು ಮಾತು. ಪೊಲ್ಲಮೇಯ ಲೇಸು ನಲ್ಲರ ಮೇಯೋಳ್. ಎಷ್ಟೇ ಕೆಟ್ಟದಾಗಿದ್ರೂ ಅವನ್ನ ನಾನು ಒಪ್ಪಿದ್ದೀನಿ ಅಂತ ಹೇಳಿದ್ರೆ ಮನಸ್ಪೂರ್ವಕ ಒಪ್ಕೊಂಡಿದ್ದೀನಿ ಅಂತ ಅರ್ಥ. ಅದಕ್ಕೆ ಅವಳು ಹೇಳ್ತಾಳೆ ಅಮೃತಮತಿ, ನನಗೆ ಅವನ ಹಾಡನ್ನು ಕೇಳ್ಕೊಂಡಾಗ ಅವನ ರೂಪ ಲಾವಣ್ಯ ಹೇಗಿತ್ತೋ ನನಗೆ ಗೊತ್ತಿಲ್ಲ, ಬಟ್ ಹಾಡಿಗೆ ಇಷ್ಟಪಟ್ಬಿಟ್ಟೆ. ಆ ತಕ್ಷಣಕ್ಕೆ ನಾನು ಪಸಾಯದಾನಂಗೆ ಕೊಟ್ಟಳು, ಅಂದರೆ ನನ್ನ ಮನಸ್ಸನ್ನು ಕೊಟ್ಬಿಟ್ಟೆ ಅವನಿಗೆ ಅಂತ ಹೇಳಿ ಹೇಳ್ಕೊತಾಳೆ. ಅದೇ ರೀತಿಯಾಗಿ ಅವನ ಜೊತೆ ಇದ್ದಾಗ ಅವನನ್ನು ತುಂಬ ಇಷ್ಟಪಟ್ಕೊಡ್ತಾಳೆ. ಮತ್ತು ಅವಳು ಬರೋದು ಲೇಟ್ ಆದಾಗಲೂ ಕೂಡ ಅವನು ಚಾಟಿಯಿಂದ ಹೊಡಿತಾನೆ. ಅದ್ರ ಜೊತೆಗೆ ಅವನ ಒರಟಾಗಿರ್ತಕ್ಕಂಥ ನಡವಳಿಕೆ ಎಲ್ಲವೂ ಕೂಡ ಅವಳಿಗೆ ಇಷ್ಟ ಆಗ್ತಾ ಹೋಗುತ್ತೆ.
ಇಷ್ಟ ಆಗೋದ್ರಲ್ಲೂ ಅವನು ಒರಟಾಗಿ ನಡ್ಕೊಂಡ್ರು ಅವನ ಚುಂಬನದಲ್ಲಿ ಏನೋ ಒಂದು ರೀತಿಯಾಗಿರ್ತಕ್ಕಂಥ ಆತ್ಮೀಯತೆ ಇದೆ, ಅದರಲ್ಲಿ ಸೌಂದರ್ಯಾತ್ಮಕವಾಗಿದೆ. ಇದೆಲ್ಲವನ್ನು ಅವಳು ಇಷ್ಟಪಟ್ಕೋತಾಳೆ. ಇದರಿಂದ ನಿನ್ನ ರಾಜವೈಭೋಗನಾದರೂ ಆಗಲಿ, ನಿನ್ನ ಚಂದನವಾಗಲಿ, ನಿನ್ನ ಗಂಧವಾಗಲಿ, ಇದ್ಯಾವುದು ಕೂಡ ನನಗೆ ಬೇಕಾಗಿಲ್ಲ. ಸರಿ, ನನಗೆ ಬೇಕಾಗಿರ್ತಕ್ಕಂಥದ್ದು ಆ ಹಾಡು. ಹಾಡಿಗೆ ನಾನು ಸೋತೋದೆ, ಹಾಡಿಗೆ ಹಾಡಾಗೋದೆ. ಇಲ್ಲಿವರೆಗೂ ಏನು ಯಶೋಧರನಿಂದ ಬೇಕಾಗಿರ್ತಕ್ಕಂಥದ್ದೆಲ್ಲವೂ, ಅವನಿಂದ ಚಂದನ ಆಗಲಿ, ಗಂಧ ಆಗಲಿ, ಸುವಾಸಿತ ಆಗಲಿ, ಅವನ ಪಕ್ಕದಲ್ಲಿ ಆಲಿಂಗನ ಮಾಡ್ಕೊಂಡು ಮಲ್ಕೊಂಡಿರ್ತಕ್ಕಂತಹ ಸಂದರ್ಭಗಳಾಗಲಿ, ಯಾವುದೂ ಕೂಡ ನನಗೆ ಬೇಡ. ನನಗೆ ಬೇಕಾಗಿರೋದು ಇವಾಗ ಬಯಲು ಅಂಥೇಳಿ ಹೇಳ್ಕೊ. ಹಸಿವಿದ್ದು ಒಡಲ ಮುಚ್ಚುವ ಕಾತರವಿದ್ದು ತಣ್ಣಗೆ ನಗುವ ಈ ಹೂವುಗಳು ಒಳಗೊಳಗೆ ಉಕ್ಕಿ ಜ್ವಲಿಸುವುದ ಕಂಡು ಸಿಟ್ಟಿಗೆದ್ದಿದ್ದೇನೆ. ಅಮೃತಮತಿಯಲ್ಲಿ ತನ್ನ ದೇಹದ ಒಂದು ಆಸೆ, ಬಯಕೆ ಅನ್ನೋದು ಜಾಸ್ತಿ ಇದೆ. ಅದರೊಂದಿಗೆ ಅದನ್ನು ಈಡೇರಿಸ್ಕೊಳ್ಬೇಕು ಅಂತ ಹೇಳಿ ಕಾತರನೂ ಕೂಡ ಆ ಹೂವಾಗಿ ಕಾಣಿಸ್ಕೊಳ್ತಾ ಹೋಗತ್ತೆ. ಅವಳಿಗೆ ಕಾಣಿಸ್ಕೊಳ್ತಾ ಇದೆ, ನಾನು ಹೂವಾಗಿದ್ದು ಆ ಒಂದು ಆಸೆಯನ್ನು ಪಡ್ಕೊಳ್ಬೇಕು ಅನ್ನೋ ಒಂದು ಕಾತರವೂ ಕೂಡ ಅವಳಲ್ಲಿ ಕಾಣಿಸ್ಕೊಳ್ತಾ ಹೋಗ್ತದೆ. ಇದರೊಂದಿಗೆ ಯೋಚನೆ ಮಾಡ್ತಾಳೆ, ಏನಂತ, ನಾನು ರಾಜನ ಜೊತೆಗೂ ಇದ್ದೇನೆ, ಈ ಕಡೆಗೂ ಇದ್ದೇನೆ, ಯಾಕೆ ನನ್ನ ಮನಸ್ಥಿತಿ ಈ ರೀತಿ ಡೋಲಾಯಮಾನದಲ್ಲಿ ಒದ್ದಾಡ್ತಾ ಇದೆ, ಅಥವಾ ನಾನು ಯಾಕೆ ಈ ಒಂದು ಪರಿಸ್ಥಿತಿಗೆ ಬಂದೆ ಅಂತ ಹೇಳಿ ತನ್ನ ಒಳಗಡೆ ಮನಸ್ಸೇ ಏನು ಮಾಡ್ತಾ ಇದೆ, ಅವಳಿಗೆ ಚುಚ್ಚುತ್ತಾ ಹೋಗ್ತಾ ಇದೆ. ಮೈಯ ವಾಸನೆಗೆ ಜನ್ಮಾಂತರಗಳಿಲ್ಲ, ಬಂಧವಿಲ್ಲ, ಈ ಪಾಡುಗಳಿಗೆ ಹೊರುವ ಪಾಪಗಳಿಲ್ಲ, ಹಸಿವಿನ ಎದುರು ಏನಿಲ್ಲ, ಏನೆಲ್ಲ ಭೀತಿ. ನಮ್ಮ ದೇಹದ ಮೇಲೆ ಏನು ವಾಸನೆಗಳಿಗೆ ಬಯಕೆಗಳಿವೆ, ಯಾವುದಕ್ಕೂ ಕೂಡ ಜನ್ಮಾಂತರಗಳಿಲ್ಲ. ಜನ್ಮಾಂತರಗಳಿಲ್ಲ ಅಂತ ಹೇಳಿದ್ರೆ ಆ ಬಯಕೆ ಈಡೇರಿಕೆಗಳೆಲ್ಲವೂ ಕೂಡ ಅದೇ ಸಂದರ್ಭದಲ್ಲೇ ಆಗಬೇಕು. ಇದರಿಂದ ಇಂತಹವುಗಳಿಗೆ ಯಾವುದೇ ಬಂಧನಗಳು ಕೂಡ ಇರೋದಿಲ್ಲ. ಇದರಿಂದ ಹೊರ ಬರ್ತಕ್ಕಂಥದ್ರಿಂದ ಯಾವುದೇ ಪಾಪಗಳು ಕೂಡ ಆಗೋದಿಲ್ಲ. ಇಂತಹ ಹಸಿವಿನಿಂದ ಎದುರಲ್ಲಿರ್ತಕ್ಕಂತಹ ಸಂದರ್ಭದಲ್ಲಿ ಅರಿಷಡ್ವರ್ಗಗಳ ಮುಂದೆ ಏನೆಲ್ಲ ಇವೆ ಅಂದರೆ ನಾವು ಯಾಕೆ ಅದರೊಳಗಡೆ ಹೋಗಿದ್ದೇವೆ, ಅದರೊಳಗಡೆ ಹೋದ ಮೇಲೂ ಕೂಡ ಇವೆಲ್ಲವನ್ನ ಈಡೇರಿಸ್ಕೊಳ್ತಕ್ಕಂಥ ಬಯಕೆನೂ ಕೂಡ ನನ್ನೊಳಗಡೆ ಉಂಟಾಗ್ತಾ ಇದೆ. ಅದ್ರ ಜೊತೆಗೆ ಭಯ ಇಲ್ಲ ಅಂತ ಅಂದ್ಕೊಳ್ತಿದ್ದೆ ಅಲ್ವಾ, ಆ ಭಯನೂ ಕೂಡ ನನ್ನೊಳಗಡೆ ಇದೆ. ಅದಕ್ಕೆ ಮನ ಮಿಡಿತಾ ಇದೆ ಯಾವ ಕಡೆಗೆ ಎಲ್ಗಾದ್ರೂ. ಆದರೆ ಇವ ಪಾಪಗಳಾಗಿದೆಯಾ ಅಥವಾ ಜನ್ಮಾಂತರಗಳಿಂದ ಮುಂದಕ್ಕೆ ಹೋಗ್ತಾ ಇದೆಯಾ, ಇವೆಲ್ಲವನ್ನು ನೋಡ್ಕೊಂಡಾಗ ಕೊನೆಗೆ ಅವಳಿಗೆ ಅನ್ಸೋದಿದೆ, ನಾನು ನನ್ನೊಳಗೆ ಮಾತಾಡ್ಕೊಳ್ತಾ ಇದ್ದೇನೆ, ನನ್ನ ಭಾವನೆಗಳು ಅಥವಾ ನನ್ನ ತುಮುಲಗಳನ್ನು ನಾನು ಈಡೇರಿಸ್ಕೊಳ್ಬೇಕು ಅಂತ ಹೇಳಿ.
Last para. ಕತ್ತಿಯೂ ಕೂಡ ಅಳುಕುತ್ತದೆ ಧರ್ಮದ ಸೂಕ್ಷ್ಮ ಜಂಜಾಟದಲ್ಲಿ. ನಾವು ಜನ್ಮವೆತ್ತುತ್ತಲೇ ಇದ್ದೇವೆ ಅಮೃತಮತಿಯಾಗಿ, ನಿನ್ನಂಥವನ ಗದ್ದುಗೆಯ ರಾಣಿಯರಾಗಿ, ಅವನು ಬದಗನಾಗಿ ನಮಗೆ ಉತ್ತರವಾಗಿ. ಯಶೋಧರ ರಾಜನಾಗಿ ಆ ಒಂದು ಸಾಮ್ರಾಜ್ಯವನ್ನು ಆಳ್ಬೇಕಾದ ಸಂದರ್ಭದಲ್ಲಿ ಅವನು ಧರ್ಮ ಸೂಕ್ಷ್ಮಗಳನ್ನು ಇಟ್ಕೊಂಡು ಅವನೇನು ಮಾಡಬೇಕಾಗತ್ತೆ, ರಾಜ್ಯಭಾರವನ್ನು ಮಾಡ್ತಾ ಹೋಗಬೇಕಾಗತ್ತೆ. ಆ ಸಂದರ್ಭದಲ್ಲಿ ಅವನ ಕತ್ತಿ ಈ ಕಡೆಗೂ ಸರಿದು ಕಡೆಗೂ ಓಲಾಡ್ತಾ ಇರುತ್ತೆ, ಅಥವಾ ತಪ್ಪಾಗಿರೋ ಕಡೆಗೂ ಓಲಾಡ್ತಾ ಇರ್ತಕ್ಕಂಥದ್ದು. ಅಂದರೆ ಧರ್ಮ ಸೂಕ್ಷ್ಮದ ಒಳಗಡೆ ಕತ್ತಿ ಅನ್ನೋದು ಜಳಪಿಸಲೇಬೇಕಾಗತ್ತೆ. ಅದರ ಜೊತೆಗೆ ಧರ್ಮ ಸೂಕ್ಷ್ಮದಡಿಯಲ್ಲಿ ಒಂದು ಹೆಣ್ಣಿಗೆ, ಅದೇ ಧರ್ಮದ ಒಳಗಡೆ ಇರ್ತಕ್ಕಂಥ ಒಂದು ಹೆಣ್ಣಿಗೆ ಒಂದು ಮನಸ್ಥಿತಿ ಇದೆ. ಆ ಮನಸ್ಥಿತಿ ಯಾರೂ ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಆ ಮನಸ್ಥಿತಿ ಇನ್ನೊಂದು ಕಡೆಗೆ ಹೋಗಬೇಕಾಗತ್ತೆ. ಅಂದರೆ ತನ್ನ ಮಾನಸಿಕ ತುಮುಲಗಳನ್ನು ಈಡೇರಿಸ್ಕೊಳ್ತಕ್ಕಂತಹ ಬಯಕೆ ಪ್ರತಿಯೊಂದು ಹೆಣ್ಣಿನಲ್ಲೂ ಇರುತ್ತೆ. ಅದರಲ್ಲೂ ಮುಖ್ಯವಾಗಿ ನಾನು ಯಶೋಧರನ ಗದ್ದುಗೆಯ ರಾಣಿಯಾಗಿದ್ದಾಗಲೂ ಕೂಡ ತನ್ನ ಮನದ ಬಯಕೆಯನ್ನು ಈಡೇರಿಸ್ಕೊಳ್ಳೋಕ್ಕಾಗಿಲ್ಲ ಅಂತ ಹೇಳಿದಾಗ ನಾನು ರಾಣಿಯಾಗೆ ಹೇಗೆ? ಅಂದರೆ ಇದೇ ಪರಿಸ್ಥಿತಿಯಲ್ಲಿ ಎಷ್ಟು ಜನ ಹೆಣ್ಣು ಮಕ್ಕಳಿದ್ದಾರೆ. ಸೊ ಅಂತಹ ರಾಣಿ ನಾನು ನನ್ನ ರೀತಿಯಲ್ಲಿ ಎಷ್ಟು ಜನ ಹೆಣ್ಮಕ್ಳು ಹುಟ್ಟುತ್ತಾ ಇದ್ದಾರೆ, ನಿನ್ನಂಥವರನ್ನು ಒರೆಸ್ತಾ ಇದ್ದೇವೆ, ಮದುವೆ ಆಗ್ತಾ ಇದ್ದೇವೆ, ಹುಟ್ಟುತ್ತಲೇ ಇರ್ತೇವೆ, ನಿನ್ನಂಥವರನ್ನು ಮದುವೆ ಆಗ್ತಲೇ ಇರ್ತೇವೆ. ಆದರೆ ನಮ್ಮಲ್ಲೂ ಕೂಡ ಒಂದು ಮನಸ್ಥಿತಿ ಇದೆ, ನಮಗೂ ಕೂಡ ಒಂದು ದೇಹಸ್ಥಿತಿ ಇದೆ. ಅದಕ್ಕೆ ಉತ್ತರವಾಗಿರ್ತಕ್ಕಂಥವನು ಸ್ವತಂತ್ರವಾಗಿರುವ ಬದಗ ನಮಗೆ ಉತ್ತರವಾಗಿ ಕಾಣ್ತಾ ಹೋಗ್ತಾನೆ. ಅಂದರೆ ಸ್ವಚ್ಛಂದವಾಗಿ ರೆಕ್ಕೆ ಬಿಚ್ಚಿ ಹಾರಾಡ್ತಕ್ಕಂತಹ ರೀತಿಯಲ್ಲಿ ನೀವು ಇದ್ದಾಗಲೂ ನಮ್ಮ ಪರಿಸ್ಥಿತಿಯನ್ನು ನಾವು ಅರ್ಥ ಮಾಡಿಕೊಂಡು ಅನ್ನೋದಕ್ಕಿಂತ ಮುಖ್ಯವಾಗಿ ನಮ್ಮ ಪರಿಸ್ಥಿತಿಯನ್ನು ನೀವು ಅರ್ಥ ಮಾಡಿಕೊಂಡಾಗ ನಮ್ಮ ಸ್ಥಿತಿ ಹೇಗಿದೆ ಅನ್ನೋದು ಅರ್ಥ ಆಗ್ತಾ ಹೋಗುತ್ತೆ. ಇಲ್ಲ ಅಂತ ಹೇಳಿದಾಗ ನಮ್ಮ ಪರಿಸ್ಥಿತಿಯಿಂದ ನಾವು ಹೊರಗಡೆ ಹೋದಾಗ ಸಮಾಜಕ್ಕೆ ಅದು ತಪ್ಪಾಗಿ ಕಂಡಾದರೂ ಕೂಡ ಪ್ರಕೃತಿಯ ಒಳಗಡೆ ಅದಕ್ಕೂ ಕೂಡ ಒಂದು ರೀತಿ ನೀತಿ ಅನ್ನೋದಿದೆ. ಆ ರೀತಿ ನೀತಿಯಲ್ಲೇ ನಾನು ಇದ್ದೇನೆ ಅನ್ನೋ ರೀತಿಯಲ್ಲಿ ಈ ಒಂದು ಪದ್ಯವನ್ನು ನೋಡೋದಕ್ಕೆ ಸಾಧ್ಯತೆ ಇದೆ. ಅಂದರೆ ಸ್ತ್ರೀಯರ ಮಾನಸಿಕ ಅಥವಾ ದೈಹಿಕ ಹಿತಾಸಕ್ತಿಗಳ ಬಗೆಗೆ ಈ ಒಂದು ಕವನ ಬೆಳಕನ್ನು ಚೆಲ್ತಾ ಹೋಗುತ್ತೆ. Thank you.